ಲಸ್ಮಕಯ್ಯ, ಲಸ್ಮಕಯ್ಯ. ಓಹೋ, ಇವಳು ಶಾಂತಿ ಯಾಕ ತುಪ್ಪ ಸೋರಿಸ್ತಾಳೆ? ಯಾಕ ಲಸ್ಮಕಯ್ಯ ಲಸ್ಮಕಯ್ಯ ಅಂತ? ಏ ಶಾಂತಮ್ಮ, ಇಲ್ಲ ಇದ್ನಿ, ಬಸ್ಲಕ್ ಹೋಗಿದ್ದೆ. ಯಾಕೆ ಲಸ್ಮಕಯ್ಯ ಬಾ, ಅಲ್ಲಿ ಊಟ ಆತೆ. ಎಲ್ಲಿ ಬಸ್ಲಕ್ ಹೋಗಿದ್ದೇನು? ಯಾಕೆ ನೀರು ಬುರಿಕಕ್ಕೆ ಹೋಗಿದ್ದ? ಹಾಗೆ ವಾಡ್ತೈತೆ ಅಂಡೆ ಒಲಿಯಾಗೆ. ಯಾಕೆ ಇವತ್ತು ನೀರು ಐಕೆಂತೀಯ? ಏ ಶಾಂತಮ್ಮ, ಇವತ್ತು ಶುಕ್ರವಾರ ಅಲ್ವಿ, ಅದಕ್ಕೆ ನೀರು ಐಕಬೇಕು, ನೀರು ಗುರಿಕನಂತ ಹೋಗಿದ್ದೆ. ಯಾಕೆ ಹೇಳು? ನಂದಿವತ್ತಿನ್ನ ಅಡುಗೆನೇ ಆಗಿಲ್ಲ ಹೋಗತ್ತ. ಹ್ಞೂ, ಶುಕ್ರವಾರ ಅಲ್ವಿ, ನಾನು ನೀರು ಒಯ್ಕೋಬೇಕು, ಮರ್ತೇ ಬಿಟ್ಟಿದ್ದೀನಿ. ನಾನು ಊರಿಕಬೇಕು, ಸೌದೆನೆ ನೆಂದೇವೆ. ನಾನು ಸಾರಾಗಿಲ್ಲ. ನಾನು ಯಾತ ಬಸ್ಸಾರು ಮಾಡೋಣ ಅಂತ ಹೇಳಿ ಇಕ್ಕಿದ್ದೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಇರಲಿಲ್ಲ. ಅದಕ್ಕೆ ಏನಾನ ನಿಂತಾಗ ಏನಾನ ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಇತ್ತೇನ ಅಂತ ಹೇಳಿ ಇಸ್ಕೊಂಡು ಹೋಗೋಣ ಅಂತ ಬಂದಮ್ಮ. ಐತೆ ಒಂದಿಟ್ಟು ಏನಾನ ಕೊತ್ತಂಬರಿ ಸೊಪ್ಪು. ಅಲ್ಲ ಕಣಿ, ಕೊತ್ತಂಬರಿ ಸೊಪ್ಪು ನೋಡಿರಿ ಯಾರು ತೋರದೇ ಇಲ್ಲ ಊರಕ್ಕಿ. ಅದು ಬೋಲ್ ರೇಟ್ ಹಾಕಿ ಕುಕಣೈತಂತಿ, ಅದಕ್ಕೆ ಯಾರು ತರಲ್ಲ ಊರಕ್ಕಿ. ನೀನು ಕೊತ್ತಂಬರಿ ಸೊಪ್ಪು ಕೊಡು ಅಂತ ತಂದಿದೀಯ. ಏನು ಹೊಲ್ದಾಗ ಅಲ್ಲಿ ಒಯ್ದಿದ್ದೇನೆ? ಹಾಂ, ಹೊಲ್ದಾಗ ಏನ ಒಯ್ದಿದ್ದೀನಿ ನಮ್ಮಂಗೆ ಬಂದವಳಿ. ಇನ್ನ ಮಡಿಯಾಗ್ಳು ಮಡಿಯಾಗ್ಳು ಕಿತ್ತಿಲ್ ಕಣಮ್ಮೋ ಶಾಂತಮ್ಮ, ಕಿತ್ಕೊಂಬಂದಿಲ್ಲ, ಇಲ್ಲಾಂದ್ರೆ ಕೊಡ್ತಿದ್ದಿ. ನೀನೊಬ್ಳು ಹೇಳತ್ತ, ಯಾರ್ಯಾರು ಬಂದೇ ಇಲ್ಲ ಊರಕ್ಕೆ ಕೊತ್ತಂಬರಿ ಸೊಪ್ಪನಾರು. ಅಲ್ಲ, ನೀನು ನೆನೆ ದಿನ ಯಾಕ ಹಿರಿಯೂರಕ್ಕೆ ಹೋಗಿದ್ದೆ ಅಂದಲ್ಲ, ಅದಕ್ಕೆ ಬುಧವಾರ ಬೇರೆ ಸಂತೆ ಮಾಡ್ತಾರಲ್ಲ ಹಿರಿಯೂರಾಗೆ, ಏನಾನ ತಂದಿದ್ದೇನೋ ಅಂತ ಕೇಳ್ದೆ. ಬಸ್ಸಾರಿಗೆ ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿರುತ್ತೆ. ಆಲೆ ಹಾಕಿ ರೂಢಿ ಆಗೈತಲ್ಲ ಸ್ಮಕಯ್ಯ, ಕೊತ್ತಂಬರಿ ಸೊಪ್ಪಿಲ್ಲ ಅಂದ್ರೆ ಸಾರು ಮಾಡಕ್ಕೆ ಆಗಲ್ಲ ಕಣ. ಕೊತ್ತಂಬರಿ ಸೊಪ್ಪು ನೋಡಂಗ ಆಗುತ್ತೆ ಆಲೇನೆ. ತಾಮನ ಅಂತ ಹೇಳಿ ಕೇಳ್ದೆ ಕಣೆ ಶಾಂತಮ್ಮ, ಅವರು 50 ರೂಪಾಯಿ ಹೇಳಿರು, ಲಾಸ್ಟ್ 40 ರೂಪಾಯಿ ಕೊಡ್ತೀವಿ ಅಂದ್ರು. ಇಲ್ಲ ನನ್ನ ಜುಟ್ಟು ನೋಟನೂ ಇರಲಿಲ್ಲ. ಅದಕ್ಕೇನೆ ತಗಿ 40-50 ರೂಪಾಯಿ ಅಂದ್ರೆ ಏನು ಕೊತ್ತಂಬರಿ ಸೊಪ್ಪು ಆಗ್ತಿದ್ರೆ ಏನು ಸಾರಾಗಲ್ವೇ ಅಂತ ಹೇಳಿ ತಾಂಬ್ಲಿಲ್ಲ, ಅದೇ ಬಂದು. ಬಿಡತ್ತಂಗಾರೆ. ಹ್ಞೂ, ಹೋಗ್ತೀನಿ, ಹಂಗೆ ಮಾಡ್ತೀನಿ ಅತ್ತೀನಿ. ಹೋಗಿ ಮಾಡೋಗು. ಹಾಂ, ಅಲ್ಲ, ರೇಟ್ ಆದಾಗ ಯಾರು ಕೊಡ್ತಾರೆ? ಇಲ್ಲಡೆ ಶಾಂತಮ್ಮ, ರೇಟ್ ಆದಾಗ ಯಾರು ಕೊಡಲ್ಲ. ತೀರಾನ ಒಂದಿಟ್ಟು ಕಮ್ಮಿ ಇದ್ದಾಗ ಒಳ್ಳೆ ತಾಯಿ ಒಂದಿಟ್ಟು ತಾಂಡೋಗು ಅಂತ ಕೊಡ್ತಾರೆ. ಏನನ್ ಶಾನ ರೇಟ್ ಆದಾಗ, ಈ ಟಮಾಟೆ ಹಣ್ಣು ರೇಟ್ ಆಗ್ಯಾವ, ಯಾರ ಮನೆಗನ ಟಮಾಟೆ ಹಣ್ಣು ಕೇಳಕ್ಕೂ ಹೋಗ್ಬಾರ್ದು ರೇಟ್ ಆದಾಗ. ಇಲ್ಲೋಡಿ, ಇನ್ನೊಂದ್ ದಿವ್ಸ ಬಂದಿಂದ್ಯಾ ಯಾತನ ರೇಟ್ ಆಗಿದ್ದು ಕೇಳಕ್ಕೆ. ಹಾಂ, ಯಾರು ಕೊಡಲ್ಲ, ನೀನಾಗ್ಲೇ ಕೊಡಲ್ಲ. ಕೇಳಕ್ ಹೋಗ್ಬಾರ್ದು ಹಂಗೆ ರೇಟ್ ಆಗಿರೋದ್ನ ಒಬ್ರು ಮಂತಕ್ಕೆ ಕೊಡ್ರಿ ಅಂತ ಕೇಳಕ್ ಹೋಗ್ಬಾರ್ದು. ಅಲ್ಲ, ನನಗೆ ಗೊತ್ತಿರಲಿಲ್ಲ ಲಸ್ಮಕಾಯ ರೇಟ್ ಆಗಿರೋದು, ದೇವರಾಣಗೂ ಗೊತ್ತಿರ್ಲಿಲ್ಲ ಕಣ, ಇಲ್ಲಾಂದ್ರೆ ಕೇಳ್ತಿರ್ಲಿಲ್ಲ. ಹಾಂ, ಯಾರು ಕೊಡಲ್ಲ ಅಂದ್ರೆ ರೇಟ್ ಆದಾಗ ಬಿಡತ್ತ. ನನಗೆ ಗೊತ್ತಿರ್ಲಿಲ್ಲ, ದೇವರಾಣಗೂ ಗೊತ್ತಿರ್ಲಿಲ್ಲಮ್ಮ. ಯಾಕೆ ತಾಯಿ ಶಾಂತಮ್ಮ, ಯಾತ ದೇವರಾಣಗೂ ಗೊತ್ತಿಲ್ಲ ಅಂತೀಯ? ಅವಳಿಗೆ ಕೊತ್ತಂಬರಿ ಸೊಪ್ಪು ರೇಟ್ ಆಗಿರೋದು ಗೊತ್ತಿರ್ಲಿಲ್ವಂತೆ, ಅದಕ್ಕೆ ಕೇಳಕ್ ಬಂದಿದ್ಲು. ನಾನು ರೇಟ್ ಆಗಿರೋದನ್ನ ಕೇಳಬಾರ್ದು ಅಂದೆ, ದೇವ್ರಣ್ಣಗೆ ಗೊತ್ತಿಲ್ಲ ಅಂತ ಅದಕ್ಕೆ ದೇವ್ರಿಗೆ ಕೆಂತಾಳ ಅದಕ್ಕೆ. ಅಯ್ಯೋ ನನ್ನ ತಾಯಿ, ಸೊಪ್ಪು ಬೋಲ್ ರೇಟ್ ಆಗೈತಂತಿ ಹೇಳತ್ತ. ಹಾಂ, ಏಯಪ್ಪ, 30 ರೂಪಾಯಿ 40 ರೂಪಾಯಿ ಶಿವಡಂತೆ. ಬೆಂಗಳೂರಾಗೆ 80 ರೂಪಾಯಿ ಕೊಟ್ಟಂತ ನಮ್ಮ ಅಮ್ಮನ ಫೋನ್ ಮಾಡಿತ್ತಾ. ಹಂಗಂಬದ್ ನಮ್ಮ ಅಮ್ಮಣಿ, ಅಮ್ಮ ಕೊತ್ತಂಬರಿ ಸೊಪ್ಪು 80 ರೂಪಾಯಿ ಶಿವಡಾಗೈತ್ ಕಣಮ್ಮ ಅಂಬೋದು ನಮ್ಮ ಅಮ್ಮಣ್ಣೆ ಫೋನ್ ಮಾಡಿತ್ತಾ. ಹಂಗಂಬತ್ ಕಣಮ್ಮ. ಬೋಲ್ ರೇಟ್ ಆಯ್ತಂತ ಸೊಪ್ಪು ಅವು. ಬಿಡತ್ತ, ಮಿಕ್ಸಿಗೆ ಹಾಕಿ, ಕರೆಂಟ್ ಪರೆಂಟ್ ಹೋಗುತ್ತೆ. ಹೋಗ್ತೀನಿ, ನಂದಿನ ಅಡುಗೆ ಆಗಿಲ್ಲ ಮಕ್ಕ, ಅಲ್ಲಿ ನೀರು ಉರಿತೈತೆ, ನೀರು ಐತೆ ಮಕ್ಕೆ, ಹೋಗ್ತೀನಿ ನಾನು.
ಸೋರಿಸ್ಕೊಂಡೆ ಬಂದು ತುಪ್ಪನ. ನಾನು ಅದಕ್ಕೆ ಯಾಕೆ ಲಸ್ಮಕಯ್ಯ ಲಸ್ಮಕಯ್ಯ ಅಂತ ಹಿಂಗೆ ತುಪ್ಪ ಸೋರಿಸ್ತಾ ಇದ್ದಾಳೆ ಅಂತ ಅನ್ಕಂಡೆ. ತುಪ್ಪ ಸೋರಿಸ್ತಾಳೆ. ಹಂಗೆ ಯಾತ್ಕನ ಬಂದಾಗ ಲಸ್ಮಕಯ್ಯ ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಇತ್ತೆ ಅಂತಾಳೆ. ಅಲ್ಲ ನೋಡಮ್ಮ, ಈ ಪಟ್ಟಿ ರೇಟ್ ಆದಾಗ ಇನ್ಯಾರು ಕೊಡ್ತಾರೆ? ಇವಳು ಬೋಲೆ ಇಟ್ಟಿಲ್ದಾಳೆ ಅವಳು. ಅವಳ ತಾಮಕ್ಕಾಗಲ್ವಿ? ತಾಂಬೇಕು, ಇಲ್ಲಾಂದ್ರೆ ಜೀರಿಲ್ಲ ಅಂದ್ರೆ ಸುಮ್ಮನೆ ಮಾಡ್ಬೇಕಮ್ಮ. ಸುಮ್ಮನೆ ಒಬ್ಬೊಬ್ಬ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೆ, ಏನು ಸಾರಾಗಲ್ಲಮ್ಮ, ಕೊತ್ತಂಬರಿ ಸೊಪ್ಪು ಹುಡಿಕೊಂಡ್ ಬಂದವಳಿ. ಯಾಕೆ ಲಸ್ಮಕಯ್ಯ ಹಿಂಗ್ ಬೈಕೆಂಬ್ತೀಯ ಯಾರನ್ನ? ಏ ಆಗವಳು ಶಾಂತಿ ಕೊತ್ತಂಬರಿ ಸೊಪ್ಪಿಗೆ ಬಂದಾಳಿ, ಮನ ಮರ್ಯಾದಿಲ್ದಾಳು. ಅದು ನೋಡಿ 40 ರೂಪಾಯಿ ಶಿವಡಾಗೈತಿ. ನಾನು ಹೋಗಿದ್ದೆ ಕಣೆ ಟೌನಕ್ಕೆ ಮನೆ ದಿನ ಹಿರಿಯರಕ್ಕೆ ಹೋಗಿ ಸೆಂಟೆಕ್, ಬುಧವಾರ ದಿನ ಸೆಂಟೆಗೆ. ಅಲ್ಲಿ ಕೇಳಿದೆ ನಾ 50 ರೂಪಾಯಿ ಅಂದ್ರೆ 40 ರೂಪಾಯಿ ಮಾಡ್ಕೊಡ್ತೀವಿ ಲಾಸ್ಟ್ ಅಂದ್ರು. ನಾನು ಏಯಪ್ಪ 40 ರೂಪಾಯಿ ಯಾರು ಇಕ್ತಾರೆ ಅಂತ ಹೇಳಿ ಅದೇ ಬಂದು ತಕೊಂಬರ್ಲಿಲ್ಲ. ಈಗ ಬಂದವಳು ಕೇಳಕ್ಕ ಅವಳು, ಅದಕ್ಕೆ ನಾನಿಲ್ಲ ಅಂದೆ. ರೇಟ್ ಆಗಿರೋದ ಯಾರು ಕೊಡಲ್ಲ ಲಸ್ಮಕಯ್ಯ. ಕೇಳಕ್ಕೆ ಹೋಗ್ಬಾರ್ದಮ್ಮ. ಅವಳು ಹಂಗೆ ಹೇಳು ಶಾಂತಮ್ಮ. ಅವಳು ನನ್ನ ತಕ್ಕಿ ಬೆದ್ದಾಗ ಟಮಟೆ ಎಣ್ಣೆ ಬಂದವಳೆ. ನಾನು ಅದಕ್ಕೆ ಟಮಟೆ ಹಣ್ಣು ಇಲ್ಲ ಕಣ್ತ ಎಂದೆ. ಇದ್ವು ಬೋಲ್ ರೇಟ್ ಆಗೈತಿ, ಯಾರು ಕೊಡ್ತಾರೆ ರೇಟ್ ಆಗಿರೋದ? ನಮ್ಮ ಮನೆಯಾಗೂ ಆಯಪ್ಪ 1 ಕೆಜಿ ತಕೊಂಬಂದಿತ್ತು, ಅದ್ರಾಗ ಎರಡು ಕ್ವಾಲಿಟಿ ಹೋಗಿದ್ದು. ಅದಕ್ಕೆ ನಾನು ಇಲ್ಲ ಕಣಮ್ಮ ನಮ್ಮ ಮನೆಗೂ ಟಮಟೆ ಹಣ್ಣು ಅಂದೆ. ನಾನು ನೀರು ಗುರಿಕ್ಕಿದ್ದೆ ಕಣೆ ಮಂಜಕ್ಕ, ನಾನು ಯಾರತ್ತ ಹಿಂಗೆ ಮಾತಾಡಿಸ್ತಾರೆ ಅಂತ ಬಂದು. ಅಲ್ಲ ಯಾತ್ಕನಾಗ್ಲಿ ಮನ್ ಮನೆ ಮನ್ ಮನೆ ಸುತ್ತರಿತಾಳಲ್ಲಿ ಹೇಳಂತ. ತರಕಾರಿಗೆಲ್ಲ ಉಳ್ಸಕ್ಕೆ ಹೋಗ್ತಾಳೆ ಇವಳು. ತರಕಾರಿ ಕೊತ್ತಂಬರಿ ಸೊಪ್ಪನಾಗೆಲ್ಲ ತಾಮಕ್ಕಾಕಲ್ವಿ ಬಸ್ತಾ ಬೋತ್ತಾರೆ. ಯಾತ್ಕನಾಗ್ಲಿ ಹಸ್ರುಗಾಯಿ ಕೊಡ್ರಿ, ಟಮಾಟೆ ಹಣ್ಣು ಕೊಡ್ರಿ, ಕೊತ್ತಂಬರಿ ಸೊಪ್ಪು ಕೊಡ್ರಿ ಅಂತ ಮನ್ ಮನೆ ಮನ್ ಮನೆ ತಿರಿತಾಳ ಹಂಗೇನು. ಏ ಸುಮ್ಮನಿಲ್ಲ ಅನ್ಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಹೋಗ್ತಾಳ ಅವಳೆಲ್ಲ. ಸುಮ್ಮನೆ ಇಲ್ಲ ಅಂದ್ರೆ ಆತ್ ನೀನು. ಏ ನಾನು ಅಲ್ಲಿ ನೋಡ್ಕೊಂಡಿದ್ನ, ನಾನು ಬಂಗಾಳೆ ಮಾತೆಗೇನೆ ಎಲ್ಲ ಅಂತೀನಿ. ಕೊತ್ತಂಬರಿ ಸೊಪ್ಪು ಕೇಳಿ ಮೈ ಎಲ್ಲ ಉರಿತಾ, ಪಾಟಿ ರೇಟ್ ಆಗೈತೆ, ಮತ್ತೆ ರೇಟ್ ಆಗಿರೋದು ಕೇಳಕ್ ಬಂದವಳೆ. ಅದಕ್ಕೆ ನನಗೆ ಮೈ ಎಲ್ಲ ಉರಿತೆ, ಶಾಂತಮ್ಮ ಹೋಗು, ನೀನು ರೇಟ್ ಆಗಿರೋದು ಕೇಳಕ್ ಬಂದಿದೀಯ ಅಂತ ಹೇಳಿ ನಾನು ಅದಕ್ಕೆ ಶಾಂತಕ್ಕೆ ಬೈದೆ ನೋಡು. ಭಾಗ್ಯಮ್ಮ ಬಂದ್ಲು ನೋಡು, ಭಾಗ್ಯಮ್ಮನ ಮನೆಯಾಗೆ ಪಿಡದೈತೆ, ಪಿಡದ್ನಕ್ಕೆ ನಾನು ಇಕ್ಕೊಂಡವಳೇನೋ ಕೊತ್ತಂಬರಿ ಸೊಪ್ಪು ತಂದು. ಏ ಇಲ್ಲಮ್ಮ, ನಾನು ತಂದಿಲ್ಲ, ಕೊತ್ತಂಬರಿ ಸೊಪ್ಪು ಸುದ್ದಿಗೆ ಹೋಗಿಲ್ಲಮ್ಮ. ವಾಸನೆ ಇಲ್ಲ ಕೊತ್ತಂಬರಿ ಸೊಪ್ಪಿಂದು. ಏ ಸುಮ್ಕಿರ, ಪಟ್ಟಿ ರೇಟ್ ಆಗೈತೆ ಅಂತಾರೆ, ನೀನೊಂದೆರಡು ಕೊತ್ತಂಬರಿ ಕಾಳೆ ಹಾಕು ಸುಮ್ಮನೆ ಅಷ್ಟೇನು. ಭಾಗ್ಯಮ್ಮ ಅಲ್ಲ ಇವಳು ಶಾಂತ ಕೇಳಿ ನಿನ್ನ ಕೊತ್ತಂಬರಿ ಸೊಪ್ಪ. ಹ್ಞೂ ಬಂದಿದ್ಲಮ್ಮ, ಈಗ ಅಲ್ಗೂ ಬಂದಿದ್ಲು ನಮ್ಮ ಅಂತಕ್ಕೆ. ಭಾಗ್ಯಕಯ್ಯ ನಿನ್ ಫ್ರಿಡ್ಜ್ ಐತಲ್ಲ, ಅದ್ರಕ್ಕೆ ಏನಂತ ತಂದು ಇಕ್ಕೊಂಡಿದ್ದೀಯನ ಕೊತ್ತಂಬರಿ ಸೊಪ್ಪ ಇದ್ರ ಕೊಡು ಅಂತಂದ್ಲು. ಇಲ್ಲ ಕಣಮ್ಮ, ನಾನು ತಕೊಂಡಿಲ್ಲ, ಬೋಲ್ ರೇಟ್ ಆಗೈತಂತೆ, ಯಾರು ತೋರೋದಿಲ್ಲ ಅಂತಂದು. ಇಲ್ಲದ್ದೆಲ್ಲ ತಂದ್ಕೊಡೋಣ. ನೋಡ್ ನೋಡ್ ನಿಂಗಜ್ಜಿ, ನಾನು ಇಲ್ಲ ಅಂದ್ರೆ ಅವಳೇನು ಹೋಗಿ ಸುಮ್ಮನೆ ಮಾಡ ಅಂತಾಳಲ್ಲ. ಏ ಭಾಗ್ಯಮ್ಮನ ಮನ್ಯಾಗ ಐತೇನೋ ಅಂತ ನೋಡ್ತಾಳೆ, ಇನ್ನು ನಮ್ಮ ಮಂಜಕ್ಕರ ಮನ್ಯಾಗ ಐತೇನೋ ಅಂತ ಕೇಳ್ತಾಳೆ. ಒಬ್ರ ಮನ್ಯಾಗ ಇಲ್ಲ ಅಂದ್ರೆ ಒಬ್ರ ಮನೆ ಹಾಕಿದಂಗೆ ಒಬ್ಬೊಬ್ರ ಮನೆ ಹೋಗ್ತಾಳೆ. ಒಬ್ರು ಇಲ್ಲ ಅಂದ್ರೆ ಇನ್ನೊಬ್ರಾದ್ರೂ ಕೊಡ್ತಾರೆ ಅಂತ ಹೇಳಿ ಹೋಗ್ತಾಳೆ. ಸುಮ್ಮನೆ ಹೋಗ ಅಂತ ಹೆಂಗ್ಸಲ್ಲ ಅವಳು ಶಾಂತಿ. ಇಲ್ಗೂ ಬಂದಿದ್ಲೆ ನಂಗಾರ ಆಲೆ ಲಸ್ಮಕ್ಕ? ಹ್ಞೂ ತಾಯಿ, ಇಲ್ಗೂ ಬಂದಿದ್ಲು. ಕೊತ್ತಂಬರಿ ಸೊಪ್ಪು ಕೊಡು ಲಸ್ಮಕಾಯ ಅಂತಂದ್ಲು. ನಾನು ಇಲ್ಲ ಕಣಮ್ಮ ನಾನು. ಇಲ್ಗೂ ಬಂದಿದ್ಲು. ಅಲ್ಲ ಆ ಪಟ್ಟಿ ರೇಟ್ ಆಗೈತಂತಿ, ಹೆಂಗೆ ಕೇಳಕ್ ಹೋಗೋಣ ಅಂಬುದು ಬೇಡವಿ, ಬರೀ ರೇಟ್ ಆಗಿರೋ ಕೇಳಕ್ ಬರ್ತಾಳೆ. ಅವಳ ಮನೆಯಾಗಾದ್ರೆ ಯಾತ್ಯಾತ ಉದ್ರಲ್ ಕಣೆ ಏಟು ಭಾಗ್ಯಮ್ಮ. ಏಟೇ ಏಟು ಕೊಡಲ್ ಬಿಡು, ಯಾತ ಈಸಿ ಕೊಡಲ್ಲ ಅವಳ್ದು.
ನೆನ್ನೆ ದಿನ ಹಂಗೇನಿ ನಮ್ಮ ಮನೆಗೆ ಮಳ್ಕೊಳ್ಳಿ ಕಾಳಿ ಬಂದವಳೆ, ಮಳ್ಕೊಳ್ಳಿ ಕಾಳು ಕೊಡು ಅಂತ ಹೇಳಿ. ನಾನು ಅದಕ್ಕೆ ಇಲ್ಲ ಅಂದೆ. ಫ್ರಿಜ್ನಾಕೆ ಕೊಟ್ಟು ಇಕ್ಕೆಂತೀಯ, ನಿನ್ನ ಫ್ರಿಜ್ ಐತೆ ಅಂತ ಬತ್ತಾಳ ಆಗ್ಲಲ್ಲ. ಹಾಂ, ನಾನು ಅದಕ್ಕೆ ಇಲ್ಲ ಕಣಮ್ಮ ತಾಯಿ, ನಾವು ರೇಟ್ ಐತೆ ಅಂತ ತೋರಲ್ಲ ಇನ್ನು ನಾನು. ಅವಳಿಗೆ ನಾನು ನಮ್ಮ ಅಯ್ಯಪ್ಪ ಇದ್ದ ಬರ್ಬೇಕು ಭಾಗ್ಯಮ್ಮ. ಹ್ಞೂ, ನಮ್ಮ ಅಯ್ಯಪ್ಪ ನಾನು ಮಡಿಯಾಗ ಐತಮ್ ಕೊತ್ತಂಬರಿ ಸೊಪ್ಪು ಕಿತ್ತಿಲ್ಲ ಅಂದ್ಬಿಟ್ಟು ನಾನು ಹಂಗೆ ಅಂದೆ. <laughs> ಅಲ್ಲ, ನಮ್ಮ ಅಯ್ಯಪ್ಪ ಇದ್ದಾಗ ಬಂದರೆ ನಮ್ಮ ಅಯ್ಯಪ್ಪ ಹಂಗೆ ಅಂದ್ಬಿಟ್ಟು ಅವಳು ಅದಕ್ಕೂ ಇದಕ್ಕೂ ಬರೋದಕ್ಕೆ ನಮ್ಮ ಅಯ್ಯಪ್ಪ ಸಿಟ್ಟಾಗುತ್ತೆ. ಹ್ಞೂ, ಯಾಕನ ಬರ್ತಾಳೆ ಈ ಅಮ್ಮ ಅಂತ ಅಂದ್ಕೊಂಬತ್ತೆ. ಹಗಲೆಲ್ಲ ಬಂದು ಕೇಳ್ತಾಳೆ. ಅದಕ್ಕೆ ನಮ್ಮ ಅಯ್ಯಪ್ಪ ಸರಿಯಾಗಿ ಹೇಳುತ್ತಿ ಅವಳಿಗೆ. ಹ್ಞೂ, ಮತ್ತೆ ಹೇಳಂಗೆ ಕೇಳಕ್ಕೆ ಹೋಗ್ಬಾರ್ದು. ಅಲ್ಲ, ಆಡ್ಕೊಂತಾರಲ್ಲ, ಎಲ್ಲದಕ್ಕೂ ದಿನ ಹೋದ್ರೆ ಹೆಂಗಸ್ರು ಹೆಂಗೆ ಆಡ್ಕೊಂತಾರೆ ಅಂತ ಹೇಳಿ ತಿಳ್ಕೊಬೇಕು ಅವಳು. ಹ್ಞೂ, ಯಾರೇನೋ ಅನ್ಕೊಂಬ್ಲಿ ಅವಳು ಅಂತಾಳೆ, ಇಲ್ಲ ಅಂಬ್ಲಿ ಅವಳು ಅಂತಾಳೆ ಹೋಗ್ತಾಳೆ. ಹ್ಞೂ, ನಾಳೆ ಹೊತ್ನಾಗ ಅವ್ರು ಯಾತನ ಕೇಳ್ದಂಗೆ ನಾನು ಇಲ್ಲ ಅಂಬಕ್ಕೆ ಹೆಣಕ್ಕಿರುತ್ತೆ ಅಂತ ಹೋಗ್ತಾಳೆ. ನಾವು ಯಾಕೆ ಯಾಕೂ ಹೋಗಲ್ಲಮ್ಮ ಅವಳ ಮನೆಗೆ ಹೇಳು. ಅವಳು ಇದ್ರು ಕೊಡಲ್ಲ, ಅದಕ್ಕೆ ನಾವು ಹೋಗೋದೇ ಇಲ್ಲ. ಹ್ಞೂ, ಅವಳಾಗೆ ಅವಳು ಬರೋದೇನೆ ಎಲ್ಲಾರ ಮಂತಕ್ಕೂ ಕೊಡ್ರಿ ಕೊಡ್ರಿ ಅಂತ ಹೇಳಿ. ನೋಡಮ್ಮ, ಇನ್ನು ಇಡತ್ತಾದ್ರೂ ಉಂಡಿಲ್ಲ ಅಂತ ಅಲ್ಲಿ ಇನ್ನೂ ಸಾರು ಮಾಡ್ತೀನಿ, ಕೊತ್ತಂಬರಿ ಸೊಪ್ಪು ಓಡಾಡ್ತಾಳೆ, ಅಲ್ಲಿ ಏಳೊತ್ತಾಗೈತಿ. ಹ್ಞೂ, ಮತ್ತೆ ನಾಳೆ ತಿರುಗಿ ರೂಮ್ ಬಲ್ಲವು. ಅಯ್ಯೋ, ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ, ಏನು ಹಂಗೇನಿ. ಏ ಹೋಗು. ಹ್ಞೂ, ನೋಡಮ್ಮ, ನಾವು ಆಲೆ ಉಂಡು ತೊಳೆದಿಕ್ಕಿ ಅಲ್ಲೇ ನೀರು ಐತೆಮ್ಮ ಅಂತ ನಾನು ನೀರು ಕುರಿತಾ ಇದ್ನಿ ಅಂಡೆ ವಾಲಿಗೆ. ಹ್ಞೂ, ಏನು ಹಂಗೆ ನೀನು ನಾಳೆ ತಿರ್ಗಿ ರೂಮ್ ಬಲ್ಲ ಹೇಳತ್ತ. ಹ್ಞೂ, ಏನು ಸೀಮೆ ಕೀಳೋದು ಮಾಡ್ತಾಳೆ ಮಂಗೆ, ಇನ್ನೂ ಅಡುಗೆ ಮಾಡ್ಬೇಕು ಇನ್ನೂ ಅಡುಗೆ ಮಾಡಬೇಕು ಅಂತಾಳೆ. <laughs> ನನ್ಗೆ ಅಲ್ಲಿ ಇನ್ನೊಂದು ಪಟ್ಟು ಅಟ್ಟಷ್ಟೇ ತಮ್ಮ. ಹ್ಞೂ, ನಾನು ಅಲ್ಲಿ 8 ಗಂಟೆಗೆ ಉಂಟ್ನಾ, 7:30 8 ಗಂಟೆಗೆ ಅಮ್ಮ, 8 ಗಂಟೆಗೆ ಉಂಡು ಬಿಡ್ತೀನಿ ನಾನು. 8 ಗಂಟೆಗೆ ಉಂಡಿರೋದು ಖಾಲಿ ಇಡೋದು ಖಾಲಿ ಇನ್ನೊಂದು ಪಟ್ಟು ಅಟ್ಟಸ್ತಂಗೆ ಆಯ್ತು ನನಗೆ. ಅವಳು ಹಂಗೆ ಮತ್ತೆ ಎದ್ದೊತ್ನಾಗ 11 ಗಂಟೆಗೆ ಇಕ್ಕೆಂಬ್ತಾಳೆ, 11 ಗಂಟೆಗೆ ಉಂಬದವಳು. ಬೈನೊತ್ನಾಗ 8:30 9 ಗಂಟೆ ಸೊರ್ವತ್ನಾಗ ಉಂಬದವಳು. ಅವಳು ಉಂಬದೆ ಒಂಥರ. ಏ ನಮ್ಗೆ ಗೊತ್ತು ಬಟ್ಟೆ ಉಂಡ್ರೆ ಅಮ್ಮ. ಹ್ಞೂ, ಎದ್ದೊತ್ನಾಗ 8 ಗಂಟೆಗೆ ಉಣ್ಬೇಕು, ಬೈನೊತ್ನಾಗ ಅಲ್ಲಿ 6:30 7 ಗಂಟೆಗೆ ಉಂಡ್ರೆ ನೀ ನಮಗೆ ಹೇಳು. ಅವಳು ಏನು ಹಂಗೆ ರಾತ್ರಿ 9:30 10 ಗಂಟೆ ಮುದ್ದೆ ಮಾಡ್ತಾಳೆ, ಏನು ಟೌನ್ನಾಗ್ಲಾರ ಮಾಡ್ದಂಗೆ. ಏ ನಾವು ಹಂಗೆ 7 ಗಂಟೆಗೆ ಉಂಡ್ಬಿಡ್ತೀವಿ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಕೊತ್ತಂಬರಿ ಸೊಪ್ಪಿಗೆ ಬಂದವಳೆ. ಇವಾಗ ಏನಂತ ಕೊತ್ತಂಬರಿ ಸೊಪ್ಪು ಹೋದರೆ ಏನಿಲ್ಲ, ಹಾಂ, ಹೆಂಗಸ್ರು ಸರಿಯಾಗಿ ಅಂತಾರೆ. ಮತ್ತು ಈ ಪಟ್ಟಿ ರೇಟ್ ಐತೆ, ಯಾರು ಕೊಡ್ತಾರೆ? ಅಲ್ಲ, ಯೋಟನ್ ರೇಟ್ ಐತೆ ಕೊತ್ತಂಬರಿ ಸೊಪ್ಪು. ಸೊಪ್ಪು ಎಲ್ಲ ಹಂಗೆ ಅಂತೆ, ಮೆಂತ್ಯ ಸೊಪ್ಪು, ಪಾಲ್ಕನ್ ಸೊಪ್ಪು ಎಲ್ಲನ ರೇಟ್ ಆಗೈತಂತೆ. 60ರಿಂದ 70-80 ರೂಪಾಯಿ ತನಕ ಮಾರ್ತಾ ಇದ್ದಾರಂತೆ. ಬೆಂಗಳೂರಾಗಂತೂ ಬೋಲ್ ರೇಟ್ ಅಂತೆ. ಹ್ಞೂ, ನಿಮ್ಮೂರಾಗ ಎಷ್ಟು ಮಾರ್ತಾ ಇದ್ದಾರೆ, ಎಷ್ಟು ಕೊಡ್ತಾರೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.